ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. Bigg ಬಾಸ್ನ promo, Sudeep ಅವರ ಸೆಕೆಂಡ್ ಪ್ರೋಮೋ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಲೈಕ್ ಒಂದು ಸ್ಟೋರಿನ ಹೇಳ್ಕೊಂಡು ಪ್ರೋಮೋನ ಕ್ರಿಯೇಟ್ ಮಾಡಿದ್ದಾರೆ. ಈ ರೀತಿ ಪ್ರೋಮೋನ ಯಾವುದೇ ಸೀಸನಲ್ಲೂ ಸಹ ಕ್ರಿಯೇಟ್ ಮಾಡಿರಲಿಲ್ಲ. ಸಾಕಷ್ಟು ಬಿಲ್ಡಪ್ಸ್ಗಳನ್ನು ಕೊಡ್ತಿದ್ರು ಪ್ರೋಮೋದಲ್ಲೇ, ಅಥವಾ ಯಾವುದಾದ್ರೂ ಥೀಮ್ ಮೂಲಕ ಯಾವುದಾದ್ರೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಿಗ್ ಬಾಸ್ನ ಶುರು ಮಾಡ್ತಿದ್ರೆ ಆ ಕಾನ್ಸೆಪ್ಟ್ಗಳ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಿದ್ರು. ಬಟ್ ಈ ಬಾರಿ ತುಂಬಾ ಸಿಂಪಲ್ ಆ್ಯಂಡ್ ನೀಟಾಗಿ ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಏನು ಇಟ್ಕೊಳ್ಳದೆ ಇರೋ ರೀತಿ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿ ಒಂದು ಕತೆ ಹೇಳಿದ್ದಾರೆ. ಕತೆ ಹೇಳೋ ಮೂಲಕ ಈ ಬಾರಿ ಬಿಗ್ ಬಾಸ್ ಬೇರೆ ರೀತಿನೇ ಇರುತ್ತೆ, ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ಒಂದು ಹಿಂಟನ್ನು ಕೊಟ್ಟಿದ್ದಾರೆ. ಯಾಕಂದರೆ ನಾವು ಇವಾಗ ಹನ್ನೊಂದು ಸೀಸನ್ಗಳು ಬಿಗ್ ಬಾಸನ್ನು ನಾವು ಇವಾಗ ಆಲ್ರೆಡಿ ಈಗ ಆಲ್ರೆಡಿ ನಾವು ನೋಡಿದ್ದೀವಿ. ಈ ಇಷ್ಟು ಸೀಸನ್ ಥರನೇ ಹನ್ನೆರಡನೇ ಸೀಸನ್ ಕೂಡ ಇರುತ್ತೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ನಾನು ಹನ್ನೊಂದು ಸೀಸನ್ ನೋಡಿದ್ದೀನಿ, ಹನ್ನೆರಡು ಸೀಸನಲ್ಲೂ ಅದನ್ನೇ ನೋಡಬೇಕಾಗತ್ತೆ, ಅದನ್ನೇ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ ಅಂತ ಹೇಳಿ ನೀವೇನಾದರೂ ಅಂದ್ಕೊಂಡ್ರೆ ಅದು ಖಂಡಿತವಾಗ್ಲೂ ತಪ್ಪಾಗುತ್ತೆ ಅನ್ನೋದ್ರ ಬಗ್ಗೆ ಸುದೀಪ್ ಅವರು ಒಂದು ಹಿಂಟನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಈ ಸೆಕೆಂಡ್ ಪ್ರೋಮೋದಲ್ಲಿ ಸಾಕಷ್ಟು ಜನಕ್ಕೆ ಸಾಕಷ್ಟು ಕನ್ಫ್ಯೂಷನ್ಸ್ಗಳಿತ್ತು. ಲೈಕ್ ಸೆಕೆಂಡ್ ಪ್ರೋಮೋ ಬಂದಾಗ ಯಾವ್ದ್ಯಾವ್ದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾರೆ ಅಂತ ಹೇಳಿ ಸಾಕಷ್ಟು ಜನ ವೆಯ್ಟ್ ಮಾಡ್ಕೊಂಡಿದ್ರು. ಲೈಕ್ ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಶುರು ಮಾಡ್ತಾರಾ ಅಥವಾ ಬಿಗ್ ಬಾಸ್ ಟೈಮಿಂಗ್ ಬಗ್ಗೆ, ಈ ರೀತಿ ಎಲ್ಲ ಸಾಕಷ್ಟು ಪ್ರಶ್ನೆಗಳು ಕಾಡ್ತಿದ್ವು. ಸೊ ಕಾನ್ಸೆಪ್ಟ್ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿನ ಸೆಕೆಂಡ್ ಪ್ರೋಮೋದಲ್ಲಿ ಸುದೀಪ್ ಅವರ ಸೆಕೆಂಡ್ ಪ್ರೋಮೋದಲ್ಲಿ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಇನ್ನು ಟೈಮಿಂಗ್ಸ್ ಅಂತೂ ಕನ್ಫರ್ಮ್ ಆಗಿದೆ. ಲೈಕ್ ಟೈಮಿಂಗ್ಸ್ ನಾರ್ಮಲಾಗಿ ಯಾವಾಗಲೂ ಯಾವ ನಾರ್ಮಲಾಗಿ ಯಾವಾಗಲೂ ಪ್ರತಿ ವರ್ಷ ಯಾವ ಥರ ನೈನ್ ತರ್ಟಿಗೆ ಶುರು ಆಗ್ತಿತ್ತು ಅದೇ ರೀತಿ ಈ ವರ್ಷವೂ ಕೂಡ ನೈನ್ ತರ್ಟಿಗೆ ಶುರು ಆಗ್ತಿದೆ. ಆ್ಯಕ್ಚುಲಾಗಿ ಸಾಕಷ್ಟು ಜನಕ್ಕೆ ಈ ಟೈಮಿಂಗ್ಸ್ ಬಗ್ಗೆ ಬೇಸರ ಇದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಬೇಗ ಶುರುವಾಗಿದ್ರೆ ಬಿಗ್ ಬಾಸ್ ಎಂಡ್ ಆಗೋದು ಸ್ವಲ್ಪ ಬೇಗ ಎಂಡ್ ಆಗುತ್ತೆ. ಸೊ ಸ್ವಲ್ಪ ಒಂದಷ್ಟು ರಿವ್ಯೂ ಕೊಡೋರು ಇರ್ತಾರೆ, ಸ್ವಲ್ಪ ನಿದ್ದೆ ಮಾಡೋರು ಇರ್ತಾರೆ, ಬೆಳಗ್ಗೆ ಬೇಗ ಎದ್ದು ಆಫೀಸ್ಗೆ ಹೋಗೋರು ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಬಿಗ್ ಬಾಸ್ ಇಷ್ಟ ಅಂತ ಅನ್ನೋರು, ನೋಡಲೇಬೇಕು ಅಂತ ಅನ್ನೋರು ಆ ಕಡೆ ಮಲ್ಕೊಳೋದಕ್ಕೂ ಆಗಲ್ಲ, ಈ ಕಡೆ ಬಿಗ್ ಬಾಸ್ ನೋಡ್ದಿರ ಇರೋದಕ್ಕೂ ಆಗೋದಿಲ್ಲ ಅನ್ನೋ ರೀತಿ ಇರ್ತಾರೆ. ಸೊ ಸ್ವಲ್ಪ ಬೇಗ ಒಂದು ಎಂಟು ಗಂಟೆ ಎಂಟೂವರೆಗೆ ಶುರುವಾಗಿ ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ಮುಗಿಸಿದ್ರೆ ಎಲ್ಲರಿಗೂ ಸಹ ಟೈಮಿಂಗ್ಸ್ ಅನ್ನೋದು ಕರೆಕ್ಟಾಗಿರ್ತಿತ್ತು. ಬಟ್ ನೈನ್ ತರ್ಟಿಗೆ ಶುರು ಮಾಡಿ ಟೆನ್ ತರ್ಟಿ ಲೆವೆನ್ವರೆಗೂ ಈ ಶೋನ ನಡೆಸಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಮಧ್ಯರಾತ್ರಿವರೆಗೂ ಈ ಒಂದು ಶೋ ನಡೆಯುತ್ತೆ. ಸೊ ಅದರಿಂದ ಸ್ವಲ್ಪ ಈ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋರು ಇರ್ತಾರಲ್ಲ ಅಂಥವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಆವತ್ತಿನ ಎಪಿಸೋಡ್ ಬಗ್ಗೆ ರಿವ್ಯೂ ಕೊಡೋರು ಇರ್ತಾರಲ್ಲ ಅಂಥವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಸೊ ಟೈಮಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಇನ್ನು ಬಿಗ್ ಬಾಸ್ ಅನ್ನೋದು ಟ್ವೆಂಟಿ ಏಯ್ತ್ ಶುರು ಆಗ್ತಿದೆ ಇದೇ ತಿಂಗಳು. ಟ್ವೆಂಟಿ ಏಯ್ತ್ ಬಿಗ್ ಬಾಸು ಸಂಜೆ ಆರು ಗಂಟೆಗೆ ಶುರು ಆಗ್ತಿದೆ ಅನ್ನುವಂತಹ ಟೈಮಿಂಗ್ಸ್ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಪ್ರತಿ ವರ್ಷ ಹೇಗೆ ಸಂಜೆ ಆರು ಗಂಟೆಗೆ ಶುರುವಾಗಿ ರಾತ್ರಿ ಹನ್ನೆರಡು ಗಂಟೆಗೆ ಈ ಒಂದು ಶೋನ ಎಂಡ್ ಮಾಡ್ತಿದ್ರು ಕಂಟೆಸ್ಟೆಂಟ್ಗಳನ್ನ ಬರಮಾಡಿಕೊಂಡು, ಅದೇ ರೀತಿ ಈ ವರ್ಷ ಕೂಡ ಸಂಜೆ ಆರು ಗಂಟೆಗೆ ಇಪ್ಪತ್ತೆಂಟನೇ ತಾರೀಕು ಬಿಗ್ ಬಾಸ್ ನಿಮ್ಮ ಮುಂದೆ ಇರುತ್ತೆ. ಮೂರು ತಿಂಗಳ ಕಾಲ ಬಿಗ್ ಬಾಸ್ ನಿಮ್ಮನ್ನು ಮನೋರಂಜಿಸೋಕ್ಕೆ ರೆಡಿಯಾಗಿ ಬರ್ತಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಬಿಗ್ ಬಾಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಹಾಗೆ ಬಿಗ್ ಬಾಸ್ ಶುರು ಆಯಿತು ಅಂತಂದರೆ ಮತ್ತೊಂದಕ್ಕೆ ವೆಯ್ಟ್ ಮಾಡ್ತಿರ್ತಾರೆ ಜನ. ಲೈಕ್ ಕಿಚ್ಚನ ಪಂಚಾಯತಿಗೆ ವೆಯ್ಟ್ ಮಾಡ್ತಿರ್ತಾರೆ ಅಂತ ಹೇಳ್ಬೋದು. ಲೈಕ್ ಅವರು ಕಂಟೆಸ್ಟೆಂಟ್ನ ಹ್ಯಾಂಡಲ್ ಮಾಡೋ ರೀತಿ, ಕಂಟೆಸ್ಟೆಂಟು ಏನಾದರೂ ತಪ್ಪು ಮಾಡಿದಾಗ, ತಿಳಿದೇ ತಪ್ಪು ಮಾಡಿದ್ದಾರೆ ಅಂತ ಅಂದಾಗ ಬುದ್ಧಿ ಹೇಳೋ ರೀತಿ ಆಗಿರ್ಬೋದು, ಅಥವಾ ತಿಳಿದು ಕೂಡ ತಪ್ಪು ಮಾಡ್ತಿದ್ದಾರೆ ಅಂತಂದಾಗ ಅವರು ಅವ್ರನ್ನ ಕ್ಲಾಸ್ ತಗೊಳ್ಳೋ ರೀತಿ ಆಗಿರ್ಬೋದು, ಎಲ್ಲವನ್ನೂ ಸಹ ನಾವು ನೋಡೋದಕ್ಕೆ ಕಾಯ್ತಾ ಇರ್ತೀರಿ. ಆ್ಯಂಡ್ ಸುದೀಪ್ ಅವ್ರನ್ನ ನೋಡೋದಕ್ಕೆ ನಾನಂತೂ ಈ ಸ್ಟೇಜ್ ಮೇಲೆ ನೋಡೋದಕ್ಕೆ ತುಂಬಾ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ಸುದೀಪ್ ಅವ್ರನ್ನ ನೋಡೋದಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಬಿಗ್ ಬಾಸ್ ಫ್ಯಾನ್ ಇದ್ದೀರಾ ಅವರು ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನು ಎಸ್, ಬಿಗ್ ಬಾಸ್ ನನಗೆಲ್ಲ ಗೊತ್ತಿದೆ, ಬಿಗ್ ಬಾಸ್ ಹೇಗೆ ನಡೆಯುತ್ತೆ ಅಂತ ನನಗೆ ಗೊತ್ತಿದೆ ಅಂತ ಅಂದ್ಕೊಳೋರು ಪ್ಲೀಸ್ ಈ ಬಾರಿ ನಿಮ್ಮ ಮೈಂಡ್ಸೆಟನ್ನು ಚೇಂಜ್ ಮಾಡಿಕೊಂಡು ಬಿಗ್ ಬಾಸ್ಗೋಸ್ಕರ ವೆಯ್ಟ್ ಮಾಡಿ. ಯಾಕಂದರೆ ಈ ಬಾರಿ ಬಿಗ್ ಬಾಸ್ ಬೇರೆಯೇ ಇರುತ್ತೆ. ಆ್ಯಂಡ್ ತುಂಬ ಎಕ್ಸ್ಪೆಕ್ಟೇಷನ್ಸು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹೇಗೆ ಸಿಂಪಲ್ ಆ್ಯಂಡ್ ನೀಟಾಗಿ ಒಂದು ಪ್ರೋಮೋನ ರೆಡಿ ಮಾಡಿಬಿಟ್ಟಿದ್ದಾರೋ ಅದೇ ರೀತಿ ಸಿಂಪಲ್ ಆ್ಯಂಡ್ ನೀಟಾಗಿ ಕಾಮಾಗಿ ನಾವು ಪೇಷನ್ಸನ್ನು ಇಟ್ಕೊಂಡು ಬಿಗ್ ಬಾಸ್ಗೋಸ್ಕರ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.